ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಬೋರ್ಗಾಂವ್ ಬಸ್ ನಿಲ್ದಾಣದಲ್ಲಿ ಮೊನ್ನೆ ಕಳ್ಳತನದ ಪ್ರಕರಣವೊಂದು ದಾಖಲಾಗಿತ್ತು. ಕಳ್ಳತನ ಮಾಡಿದ ಮೂವರು ಶಂಕಿತ ಮಹಿಳಾ ಕಳ್ಳರನ್ನು ಸದಲ್ಗಾ ಪೊಲೀಸರು ಬಂಧಿಸಿದ್ದಾರೆ. ಜನಸಂದಣಿ ಹೆಚ್ಚಿದ ಸಂದರ್ಭವನ್ನು ಲಾಭಪಡಿಸಿಕೊಂಡ ಮಹಿಳೆಯರು ಪ್ರಾಥಮಿಕ ಶಾಲಾ ಶಿಕ್ಷಕಿ ಬಸ್ ಹತ್ತುವಾಗ ಅವರ ಮೊಬೈಲ್ ಫೋನ್ ಕದ್ದಿದ್ದು, ಮತ್ತೊಬ್ಬ ಮಹಿಳೆ ಪರ್ಸ್ ಕಳ್ಳತನ ಮಾಡಿದ್ದಾರೆ. ತಮ್ಮ ವಸ್ತುಗಳು ಕಳುವಾಗಿದೆ ಎಂಬುದನ್ನು ತಿಳಿದ ತಕ್ಷಣ ಮಹಿಳೆಯರು ಮತ್ತು ಶಿಕ್ಷಕರು ಕಿರುಚಿಕೊಂಡಿದ್ದು, ಈ ಅವಾಂತರದಲ್ಲಿ ಅನುಮಾನಾಸ್ಪದವಾಗಿ ತಿರುಗಾಡುತ್ತಿದ್ದ ಮೂವರು ಮಹಿಳೆಯರನ್ನು ಜನರು ಹಿಡಿದಿದ್ದಾರೆ. ತಪ್ಪಿಸಿಕೊಳ್ಳಲು ಯತ್ನಿಸಿದ್ರು ಸ್ಥಳೀಯರು ಮತ್ತು ಪೊಲೀಸರು ಸಮಯೋಚಿತ ಕಾರ್ಯಾಚರಣೆಯಿಂದ ಆರೋಪಿ ಮಹಿಳೆಯರನ್ನ ಬಂಧಿಸಲಾಗಿದೆ.
मॅडमांचं पर्स मारल्या, खिशात मोबाईल. हे तिघी जण बघा, तुम्ही पण बघा, तिघी जण आहेत बघा. रोज जाणार येणार आम्ही, बघा त्यांना.
ಆರತಿ ರವೀಂದ್ರ ಲೋಂಡೆ, ನಗಿನಾ ಸಾಗರ್ ಚೋಗಲೆ, ಸಾವಿತ್ರಿ ಲೋಂಡೆ ಬಂಧಿತ ಆರೋಪಿಗಳೆಂದು ಗುರುತಿಸಲಾಗಿದೆ. ಮಹಿಳೆಯರನ್ನು ವಿಚಾರಣೆಗಾಗಿ ಠಾಣೆಗೆ ಕರೆದೊಯ್ಯಲಾಗಿ ತದನಂತರ ಹಿಂಡಲಗಾ ಜೈಲಿಗೆ ಕಳಿಸಲಾಗಿದೆ. ಸದಲ್ಗಾ ಪೊಲೀಸ್ ಠಾಣೆಯಲ್ಲಿ ಸದರಿ ಪ್ರಕರಣ ದಾಖಲಾಗಿದೆ. Uday Hosmani, KMM Kannada news, Chikkodi.